ಫ್ರೆಂಡ್ಸ್, ಎಂಕ್ ದೈವದ ತಂಬಿಲದ ಉಣಸು ಪಂಡ ಬಾರಿ ಇಷ್ಟ. ಐತ ತಂಬಿಲದ ಉಣಸ್ದ ಟೇಸ್ಟ್ ನಮಕ್ ವಾ ಉಣಸುಡ್ಲ ತಿಕ್ಕುಜಿ. ಇಡ್ಲಿ ತುಲಿ ಏತ್ ಸಾಫ್ಟ್ ಉಂಡು. ಐಡ್ ಬೊಕ್ಕ ಕೋರಿ ಸಾರು ಮಲ್ದೆರ್, ಬಾರಿ ಟೇಸ್ಟ್ ಇತ್ತುಂಡು ಅಂಚಂದು. ಅಂಚನೆ ಕೋರಿ ಸುಕ್ಕ ಮಲ್ದೆರ್. ತಂಬಿಲದ ಕೋರಿ ಸುಕ್ಕದ ಟೇಸ್ಟ್ ನಿಗಲೆಗ್ ಗೊತ್ತಿಪ್ಪು, ಬಾರಿ ಟೇಸ್ಟ್ ಇಪ್ಪುಂಡು. ಒಂದು ಎಟ್ಟಿ ಸಾರು, ಎಟ್ಟಿ. ಫ್ರೆಂಡ್ಸ್, ನಾನು udupi ಮಂಗಳೂರಿನ prapeethamohan. ನಾನಿವತ್ತು ನಮ್ಮ ದೈವದ ಮನೆಗೆ ಬಂದಿದ್ದೀನಿ. ದೈವದ ಮನೆಯಲ್ಲಿ ಇವತ್ತು ತಂಬಿಲ ಸೇವೆ ಇದೆ. ಹಾಗಾಗಿ ತಂಬಿಲ ತಂಬಿಲಕ್ಕೆ ನಾನು, ನನ್ನ ಮಗು, ನಮ್ಮ ಫ್ಯಾಮಿಲಿ ಎಲ್ಲ ಬಂದಿದ್ದೀವಿ. ನಮ್ಮ ನನ್ನ ಮನೆ ಇರುವುದು ಉಡು ಮಂಗಳೂರಲ್ಲಿ. ನಾನು udupi, ಇದು ನಮ್ಮ ದೈವದ ಮನೆ ಇರೋದು udupiಯಲ್ಲಿ. udupiಗೆ ನಾವು ದೈವದ ಮನೆಗೆ ಬರಲೇಬೇಕಲ್ಲ ವರ್ಷಕ್ಕೊಂದ್ಸಲ, ಹಾಗಾಗಿ ಬಂದಿದ್ದೀನಿ ನಾನು. ಬಲೆ ನಮ್ಮ ದೈವ ದೇವರೇನು ತೂಕ. ದೈವ ದೇವರನ ಸ್ಥಾನದ ಉಲಾಯಿ ಬತ್ತಿ ಬಕ್ಕೊಂಡತೆ ನಮಕ್ ಪಿದಾಯಿ ಪೋರೆಗೆ ಮನಸ್ಸಾಪುಜಿ. ದೈವ ದೇವೆರೆನ್ ತೂವೊಂದೇ ಉಂತುಗ ಪಂದ್ ಆಪುಂಡು. ದಾದನ ವೈಬ್ರೇಷನ್ ಇತ್ತುಂಡು, ಏನೋ ಒಂಜಿ ಸೆಳೆತ ಇತ್ತುಂಡು ದೈವ ದೈವ ದೇವೆರ್ನವ್ಲು. ಉಣಸು ಮಾತ್ರ ಬಾರಿ ಶೋಕದ ಉಣಸು. ಕಡಲೆ ಕಜ್ಜಿಪು, ಇಡ್ಲಿ, ಇಡ್ಲಿ ಬಾರಿ ಸಾಫ್ಟ್ ಇತ್ತುಂಡು. ಐಕ್ ಕೋರಿ ಸಾರು ಇತ್ತುಂಡು. ದಿಂಜ ಟೇಸ್ಟಿ ಇತ್ತುಂಡು. ಉಂದು ಊರ್ದ ಕೋ ಊರ್ದ ಕೋರಿ ಮಲ್ಪುನತೆ ದೈವ ದೇವೆರೆಗ್ ಅವಂತೆ ಗಟ್ಟಿ ಇಪ್ಪುಂಡು. ಅವು ತಿಂಡ್ರೆ ಬರ್ಪಿನಕುಲು ಎಡ್ಡೆ ತಿನ್ಪೆರ್, ತಿಂಡ್ರೆ ಬರಂದಿನಕುಲು ಒಂತೆ ಬಂಗ. ಎನ್ನ ಮಗಲೆಗ್ ತಿಂಡ್ರೆಗೆ ಬರ್ಪುಜಿ.
ಬಲೆ ಬಲೆ ಉಣಸ್ ಮಲ್ಪುಗ. ಕೋರಿ ಸುಕ್ಕ ಕೋರಿ ಸುಕ್ಕ ಎರೆಗ್ ಇಷ್ಟ ಪಣ್ಣೆ? ಅವ್ಲ ಊರ್ದ ಕೋರಿದ ಎಂಕ್ ಬಾರಿ ಇಷ್ಟ. ಆಂಡ ಮೂಜಿ ಮೂಜಿ ಸಲ ಪಾಡ್ದೆರ್, ಮೂಜಿ ಮೂಜಿ ಸಲ ಜಿಂಜ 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 ಪಾಡ್ದೆರ್. ಆಂಡ ಯಾನ್ ವರನೆ ಗೆತೊನ್ನಿ, ಎಂಕ್ ವರತವೇ ತಿನ್ರೆಗ್ ಆತಿಜ್ಜಿ. ಆಂಡ ನಮ್ಮ ದೈವದಿಲ್ಲಡ್ ಚಿಕ್ ಕೋರಿ ಕಜಿಪು ಪಾಡ್ದಿಜೆರ್ ಪಣ ಪಂಡ್ರೆ ಇಜ್ಜಿ, ಮೂಜಿ ಮೂಜಿ ಸಲ ಜಿಂಜ ಜಿಂಜ ಪಾಡ್ದೆರ್. ಪೂರಗ್ಲ ಏರೇಟ್ ಜಾಸ್ತಿ ಆದ್ ಬುಡ್ತೆರ್. ಐಕ್ ಬೊಕ್ಕ ಎಟ್ಟಿ ಎಟ್ಟಿ ಸಾರು ಮಲ್ದೆರ್, ಅವ್ಲ ಬಾರಿ ಟೇಸ್ಟಿ ಆದಿತ್ತುಂಡು. ಎಟ್ಟಿ ದಿಂಜ ಪಾಡ್ದೆರ್, ಅವು ಒಂತೆ ಪಾಡ್ನ ಜಾಸ್ತಿ ಆಂಡ್, ಎಂಕ್ ಎಟ್ಟಿ ಆತ್ ಇಷ್ಟ ಅತ್ತ್. ಬೊಕ ನಮ್ಮ ದೈವದಿಲ್ಲಡ್ ಎನ್ನನೇ ಒಂಜಿ ಕೆಲಸ ಕಾರ್ಯಲ ಸಿಸ್ಟಮ್ಯಾಟಿಕ್ ಆದ್ ಮಲ್ಪುವೆರ್. ಪೂರ ಕೆಲಸಲ ಒಂಜಿ ಟೀಮ್ ವರ್ಕ್ ಆದ್ ಮಲ್ಪುವೆರ್. ಐತೆ ಉಣಸುದ ಉಂದುಲ ದೈವದಿಲ್ಲದ ತಂಬಿಲದ ಉಣಸುಲ ಬೇಗೊಡೆ ಪ್ರಿಪರೇಷನ್ ಆಪುಂಡು. ನಮ್ಮ ಎಡ್ಮ ಗಂಟೆಡ್ದುಲ ಆಪುಂಡು ಉಣಸ್ದ ಉಂದು ಉಣಸ್ದ ಪೂರ ರೆಡಿ ಆದ್ ಆಪುಂಡು. ಆಂಡ ನಮಕ್ ಕೆಲವು ಪೂರ ದೈವದಿಲ್ಲದ ಏಳಿಗೆದ ಬಗ್ಗೆ, ಐತ ಬಗ್ಗೆ, ಉಂದೆತ ಬಗ್ಗೆ ಪೂರ ಕೆಲವು ಸ್ಪೀಚ್ ಪೂರ ಇಪ್ಪುಂಡು. ಫ್ರೆಂಡ್ಸ್, ಮೇರೆ ನಮ್ಮ ಮಲ್ಲಿಗೆ ಪೂ ಮೋದಿರತೆ ನಮ್ಮ ನಮ್ಮ ದೈವದಿಲ್ಲಡ್ ನಮ್ಮ ಕುಟುಂಬದಗಲೇ ಮಾತ್ರ ಅತ್ತ್, ನಮ್ಮ ನಮ್ಮ ದೈವದಿಲ್ಲಡ್ ಊರ್ದಗಲು ಪೂರ ದೈವದಿಲ್ಲ ಬತ್ತದ ತಂಬಿಲದ ಉಣಸು ಮಲ್ತ್ ಪೋಪೆರ್. ಇತ್ತುಂಡ ಏರ್ಲ ಬರ್ಪುಜಿ ಪನ್ಪುಜೆರ್, ಪೂರ ಖುಷಿಟೆ ಬತ್ತದ ಉಣಸ್ ಮಲ್ತ್ ಪೋಪೆರ್. ನಮ್ಮ ದೈವದ ಇಲ್ಲದ ಒಂಜಿ ವಿಶೇಷತೆ ಪಂಡ ಪೂರಗ್ಲ ಒಗ್ಗಟ್ಟುಡು ಬೇಲೆ ಮಲ್ಪುವೆರ್. ಏರ್ಲ ಸೋಮಾರಿತನ ಮಲ್ಪುಜೆರ್. ಏನ ಬೇಲೆ ಇತ್ತುಂಡಲ ವಾ ಬಂಗದ ಬೇಲೆ ಇತ್ತುಂಡಲ ಪೂರ ಒಗ್ಗಟ್ಟುಡು ಎದುರು ಬತ್ತುದು ಬೇಲೆ ಮಲ್ಪುವೆರ್. ಬೊಕ ಒಯ್ಕ್ಲ ಆಪುಜಿ ಪನ್ಪುಜೆರ್. ದೈವದ ಏನಲ ಕೆಲಸ ಕಾರ್ಯ ಇತ್ತುಂಡ ಏರ್ಲ ಆಪುಜಿ ಎಂಕ್ ಆಪುಜಿ ಎಂಕ್ ಕೊರ್ರೆ ಆಪುಜಿ ಅಂಚ ದಾಲ ಇಜ್ಜಿ, ಪೂರಗ್ಲ ಖುಷಿಟೆ ಕೊರ್ಪೆರ್. ನಮ್ಮ ದೈವ ಪೊರ್ಲು ತೂಲೆ, ಏತ್ ಪೊರ್ಲು ತೋಜೊಂದುಲ್ಲೆರ್ ದೈವ ದೇವೆರ್. ದೈವ ದೈವ ದೇವೆರ್ನ ಗುಡಿತುಲಯಿ ಪೋಪಿನ ಪಂಡ ಬಾರಿ ಇಷ್ಟ. ಆಂಡ್ ತಂಬಿಲ ತಂಬಿಲ ಆಂಡ್. ನನ ಬರ್ಪಿ ವರ್ಷ ತಂಬಿಲ ಬರ್ಪ ನಮ. ಅಂಚ ಇಲ್ಲ ಪೋವೊಂದುಲ್ಲ, ರಿಕ್ಷಾಡ್ ಪೋವೊಂದುಲ್ಲ ಇಲ್ಲಗ್. ನನ ಬರ್ಪಿ ವರ್ಷ ಬರ್ಪ ತಂಬಿಲಗ್. ದೈವ ದೈವದಿಲ್ಲಗ್ ಯಾನ್ ಪದೇ ಪದೇ ಬರ್ಪೆ. ಕೆಲವು ಸಲ ಪೂ ಪೂ ಪೂರ ಪಾಡ್ರೆಗ್ ಯಾನ್ ದೈವದಿಲ್ಲ ಬರ್ಪೆ. ದೈವದಿಲ್ಲ ಬರೊಂದೇ ಬರೊಂದಿಪ್ಪೆ ಯಾನ್, ಖಾಲಿ ತಂಬಿಲಗತ್ತ್. ಉಂದು ಒವ್ವು ಏರಿಯಾ ಪಂದ್ ಗೊತ್ತಾಂಡೆ? ಉಡುಪಿಡ್ ಉಡುಪಿಡ್ ಮಾತ್ರ. ಉಡುಪಿಡ್ ಸಂತಕಟ್ಟೆ ಸ ಕಲ್ಯಾಣಪುರ ಸೈಡ್ ಉಲ್ಲ ನಮ. ಕಲ್ಯಾಣಪುರ ಬೊಕ್ಕ ನೆಕ್ಸ್ಟ್ ಸಂತಕಟ್ಟೆ. ಅಂತೂ ಇಂತೂ ದೈ ದೈವದ ದೈವದ ತಂಬಿಲ ಒಂಜಿ ಎಡ್ಡೆ ರೀತಿಡ್ ಆಂಡ್. ಎನ್ನ ಮಗಳಿಗೆ ಎಲ್ಲೆ ಸ್ಕೂಲ್ ಉಂಡು, ಆಂಡಲ ಯಾನ್ ತಂಬಿಲ ತಪ್ಪ ತಪ್ಪರುಜಿ. ಎಂಕ್ ತಂಬಿಲಗು ಬರೋಡೆ ಪನ್ಪಿನ ಒಂಜಿ ಬಾರಿ ಆಸೆ ಇತ್ತುಂಡು, ಅಂಚ ಯಾನ್ ಬೈದೆ ತಂಬಿಲ. ಎನ್ನ ವೀಡಿಯೋಸ್ ನಿಕ್ಲೆಗ್ ಇಷ್ಟ ಆಂಡ ಎನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಲ್ಪುಲೆ. ಎನ್ನ ಚಾನಲ್ದ ನೇಮ್ @prapeethamohan. ಕುಡೊಂಜಿ ಚಾನಲ್ ಉಂಡು, ಅವು ಎಟ್ ಪ್ರಪೀತಾ ಎಂ ಪಂದ್. ರಡ್ಡ್ ಚಾನಲ್ಗ್ ಸಬ್ಸ್ಕ್ರೈಬ್ ಮಲ್ಪುಲೆ. ಎನ್ನ video ವಾಚ್ ಮಲ್ತಿನಕ್ಕೆ ತುಂಬ thanks. Thank you so much.